ಸೊ ನಮಸ್ಕಾರ ವೀಕ್ಷಕರೇ, ನಾವೀಗ ಕೇರಳದ ಕೊಚ್ಚಿನಲ್ಲಿದ್ದೇವೆ. ಸೊ ಇದು ವಿಲ್ಲಿಂಗ್ಡನ್ ಐಲ್ಯಾಂಡ್ ಅಂತೇಳಿ. ಸೊ ಇಲ್ಲಿಂದ ನಾವು ಕೊಚ್ಚಿ ಫೋರ್ಟ್ ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಬೋಟಲ್ಲಿ ಹೋಗೋದಕ್ಕೆ ಬರೀ ಒಬ್ಬರಿಗೆ ಆರು ರೂಪಾಯಿ ಬರ್ತಾ ಇದೆ ನೋಡ್ರಿ ಇಲ್ಲಿ. ಓಕೆ, ಬರ್ತಾ ಇದೆಯಲ್ಲ, ಇದೇ ಒಂದು ಹಡಗಲ್ಲಿ ನಾವು ಹೋಗ್ತೀವಿ. ಒಬ್ಬರಿಗೆ ಆರು ರೂಪಾಯಿ. ಏನು ಸಾಕತ್ತಾಗವ ಗುರು, ಜನ ಜಂಗ್ಳಿ ಕಡಿಮೆ ಇಲ್ಲಿ. ಟಿಕೆಟ್ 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 ಹೇಳ್ತಾರೆ. ಹೋಗಿ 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 ಹೋಗಿ. ಸೀಟಲ್ಲಿ ಸರ್. ಸೊ ಇದೊಂದು ಬೋಟ್ ಒಳಗಡೆ ಹೋಗ್ತಾ ಇದೀವಿ. ಬರೀ ಆರು ರೂಪಾಯಿ. ಆರು ರೂಪಾಯಿಗೆ ಏನ್ರಿ ಬರುತ್ತೆ ನಮ್ಮೂರಲ್ಲಿ? ಕರೆಕ್ಟಾಗಿ ಒಂದು ಒಳ್ಳೆ ಹೋದ್ರೆ ಟೀ ಬರೋದು. ಮುಂದೆ ಬರೋಂಗಿಲ್ಲ, ಮುಂದೆ ಬರೋಂಗಿಲ್ಲ.
ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು Taj Malabar resort and spa ಅಂತೇಳಿ. ಸೊ ಕೇರಳದ ಕೊಚ್ಚಿಯಲ್ಲಿದೆ, ವೆಲ್ಲಿಂಗ್ಟನ್ ಐಲ್ಯಾಂಡಲ್ಲಿ. ಸೊ ಈ ಒಂದು ಹೋಟ್ಲಲ್ಲೇ ನಾವು ಹೋಗಿದ್ದು ಯಾವ ಕಾರಣಕ್ಕಪ್ಪ ಅಂತಂದರೆ, ಯೂಟ್ಯೂಬ್ ಅವ್ರದ್ದು ಕ್ರಿಯೇಟರ್ ಕಲೆಕ್ಟಿವ್ ಅಂತ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಒಂದು ಪ್ರೋಗ್ರಾಮ್ಗೆ ಅಂತಲೇ ಬಂದಿದ್ದು. ಸೊ ಆದ ಕಾರಣ ಈ ಒಂದು ಕೊಚ್ಚಿಯ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದೀರಿ. ಸೊ ನಾನಲ್ಲಿ ಹೋಟ್ಲಿಂದ ತೆಗೆದಿರುವಂಥ ವಿಡಿಯೋ ನೋಡಿದ್ದು, ಅಲ್ಲಿ ನಿಂತ್ಕೊಂಡು ಮಾಡಿರೋ ವಿಡಿಯೋ. ಸೊ ಈ ಒಂದು ಯೂಟ್ಯೂಬ್ ಅವ್ರದ್ದು ಕ್ರಿಯೇಟರ್ ಕಲೆಕ್ಟಿವ್ ಏನೋ ಒಂದು ಪ್ರೋಗ್ರಾಮ್ ನಡೀತಲ್ಲ, ಅದ್ರ ಬಗ್ಗೆ ನಾನು ಮತ್ತಷ್ಟು ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇಲ್ಲಿಂದ ಹೋಟ್ಲ್ ನೋಡಿದ ತಕ್ಷಣ ನೆನಪಾಯಿತು ನನಗೆ. ಸೊ ಅದ್ರ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಹೇಳಿದೆ.
ಸೈಡನ್ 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 ನಾವು ಹೋಗ್ತೀನಿ, ಹೋಗಿ ಸೈಡ್. ನೀವು ಹೋಗ್ತೀರಾ? ಅಲ್ಲೊಂದು ದಾರಿ ಇದೆ, ಹೋಗಿ.
ನೋಡಿ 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 ಫ್ರೆಂಡ್ಸ್, ಇದೇ ಬೋಟಲ್ಲಿ ಬರೀ ಆರು ರೂಪಾಯಿ ಬೋಟ್. ಬರೀ ಆರು ರೂಪಾಯಿಯಲ್ಲಿ ಹಡಗಿನ ಪ್ರಯಾಣ ಮಾಡಬಹುದು. ಎಲ್ಲಿಂದ ಎಲ್ಲಿಗೆ ಬಂದ್ವಿ ಅಂತ ಈಗಾಗಲೇ ಹೇಳಿದ್ದೀನಿ ನಾನು ನಿಮ್ಮ ವಿಡಿಯೋದಲ್ಲಿ. ಎಲ್ಲಿಂದ ಎಲ್ಲಿಗೆ ಬಂದ್ವಿ? ವಿಲ್ಲಿಂಗ್ಡನ್ ಐಲ್ಯಾಂಡಿಂದ, ನಮ್ಮ ಕೇರಳದ ಕೊಚ್ಚಿಯಲ್ಲಿರುವ ವಿಲ್ಲಿಂಗ್ಡನ್ ಐಲ್ಯಾಂಡಿಂದ ಕೊಚ್ಚಿ ಫೋರ್ಟ್ ಬೀಚ್ ಅಲ್ಲಿಗೆ ಬಂದಿದ್ವಿ. ಬರೀ ಆರು ರೂಪಾಯಿ ಬೇಕು. ಆರು ರೂಪಾಯಿಗೆ ಏನು ಸಿಗುತ್ತೆ? ಬನ್ನಿ ಬನ್ನಿ ಬನ್ನಿ. ಹಳೇ ಸ್ಟೈಲ್ ಇದೆ. ಹುಡುಗರು ಸಿಕ್ಕಾಪಟ್ಟೆ ಸೈಕಲ್ ಹಾಕೊಂಡು ನಮ್ಗೆ ತೊಂದರೆ ಕೊಡ್ತಾವ್ರೆ, ಏನು ಮಾಡೋಕ್ಕಾಗಲ್ಲ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಕೇವಲ ಆರು ರೂಪಾಯಿಯಲ್ಲಿಯ ಹಡಗಿನ ಪ್ರಯಾಣದ ಬಗ್ಗೆ ಈ ವಿಡಿಯೋ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.